ರೀಸೆಂಟಾಗಿ ಪೆರಾರದ ಮಣ್ಣಿನಲ್ಲಿ, ಅಂದರೆ ಸತ್ಯದ ಮಣ್ಣು, ನ್ಯಾಯ ತೀರ್ಮಾನಕ್ಕೆ ಹೆಸರುವಾಸಿಯಾಗಿರುವಂಥ ಮಣ್ಣು, ಆ ಮಣ್ಣಿನಲ್ಲಿ ಬಲವಂಡಿ ಕೊಟ್ಟಂತಹ ನುಡಿಗೆ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಬಂದಂತಹ ಕಮೆಂಟ್ಗಳು ಅಥವಾ ವಿರೋಧಿಸುವಂತಹ ಕೆಲವೊಂದು ಜನರು ಹೇಳಿರುವಂಥದ್ದು ಅದು ದೈವದ ನುಡಿಯಲ್ಲ, ದೈವ ನರ್ತಕ ಕೊಟ್ಟಂಥ ನುಡಿ. RishabShetty ಅಥವಾ ಕೆಲವೊಂದು ಸಿನಿಮಾಗಳನ್ನು ಮಾಡಿಕೊಂಡು ಅದರಲ್ಲಿ ದೈವವನ್ನು ಅವಹೇಳನ ಮಾಡಲಾಗ್ತಾ ಇದೆ ಅಂತ ಹೇಳಿ ಒಂದು ಟೀಮ್ ಹೋಗುತ್ತೆ. ಆ ಟೀಮಿನವರಿಗೆ ದೈವ ನುಡಿ ಕೊಡುತ್ತಂತೆ, ನಿಮ್ಮ ಪರವಾಗಿ ನಾವಿದ್ದೇವೆ, ಯಾರು ನನ್ನ ಹೆಸರನ್ನು ಹೇಳಿಕೊಂಡು ಹಣವನ್ನು ಮಾಡಿದ್ದಾನೆ ಅವನ ಹಣವನ್ನು ಆಸ್ಪತ್ರೆಯಲ್ಲಿ ವ್ಯಯಿಸುವಂತೆ ನಾನು ಮಾಡ್ತೇನೆ, ಇದು ದೈವ ಕೊಟ್ಟಂತ ನುಡಿ. ಆದರೆ ಇದನ್ನು ದೈವ ನರ್ತಕ ಕೊಟ್ಟಂತ ನುಡಿ ಅನ್ನುವಂಥ ವಿಚಾರವಾಗಿ ಇದು ಚರ್ಚೆಗೂ ಬಂತು. ಅಂದರೆ ಇತ್ತೀಚಿನ ದಿವಸಗಳಲ್ಲಿ ನಾವು, ನಾನು ಚಿಕ್ಕದ್ದಿನಿಂದ ಇಲ್ಲಿಯ ತನಕ, ಅಷ್ಟೇನು ದೊಡ್ಡ ವಯಸ್ಸಲ್ಲ, ಅದರಿಂದ ಆದರೂ ಹೇಳುವಂಥದ್ದು, ನಾವು ಇಲ್ಲಿಯ ತನಕ ಪ್ರತಿ ಬಾರಿಯೂ ಕೂಡ ಅದು ದೈವದ ನುಡಿ ಅಂತ ಹೇಳಿ ಗೌರವಿಸ್ತೇವೆ. ಆದರೆ ಇತ್ತೀಚಿನ ಕಾಲದಲ್ಲಿ ದೈವದ ನುಡಿ ಹೋಗಿ ಅದು ದೈವ ನರ್ತಕನ ನುಡಿಯಾಗಿ ಹೇಗೆ ಬದಲಾಗುತ್ತೆ? ಕಾಂತಾರ ಸಿನಿಮಾ ಬಂದ ಬಳಿಕ ಆ ಸಿನಿಮಾದ ಒಂದು ಡೈಲಾಗನ್ನು ಬಳಸಿಕೊಂಡು ನಮ್ಮ ನೆಲದ ಅಸ್ಮಿತೆಯನ್ನು ಯಾಕೆ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೇಳಿದ ಕೇಳುವಂಥದ್ದು.
ನೋಡಿ, ಅದೇ ಅದೇ ಈಗ ಈ ರೋಷಾಗ್ನಿ ಎದ್ದದ್ದು ಯಾಕಂತ ಹೇಳಿದ್ರೆ, ಇದು ಎಲ್ಲಕ್ಕೂ ನಿಮಗೆ ಈ ವ್ಯವಸ್ಥೆಗಳನ್ನು ಸರಿ ಮಾಡುವಂಥದ್ದು ಪ್ರಕೃತಿ ಸರಿ ಮಾಡ್ತದೆ, ಎಲ್ಲದಕ್ಕೂ ಪ್ರಕೃತಿ ಉತ್ತರ ಕೊಡ್ತದೆ.
ಹ್ಮ್ ಹ್ಮ್
ನೀವು ನೋಡಿ ಯಾವುದನ್ನು ತಯಾರು ಮಾಡ್ತೀರಿ ಅದೇ ನಿಮಗೆ ವಿಷವಾಗಿ ಪರಿ ಪರಿಣಮಿಸುವುದು, ಅದೇ ನಿಮಗೆ ಸಮಸ್ಯೆಯಾಗಿ ಸುತ್ತುವಂಥದ್ದು. ಈಗ ಅದೇ ಆಗಿದೆ. ಮುಂದಿನ ದಿನಗಳು ಈಗ ಎಲ್ಲರಿಗೂ ಇಷ್ಟರವರೆಗೆ ಆ ರೀತಿಯ ಎಣ್ಣೆ ಬೂಲಿಯ, ಆ ರೀತಿಯ ತಲೆಗೆ ಕರ್ತಲೆಯಲ್ಲಿ ಬಡಿಯುವುದು, ಕುಣಿಯುವುದು, ನಡೆಯುವುದು ಎಲ್ಲವೂ ಇದು ಸತ್ಯ ಅಂತ ತಿಳ್ಕೊಂಡ್ರು.
ಹ್ಮ್
ಆದರೆ ಈಗ ಜನರಿಗೆ ಈ ವಾದ ವಿವಾದಗಳಿಂದ, ಈ ಚರ್ಚೆಗಳಿಂದ ಅರ್ಥ ಆಗಿದೆ ಇದು ಎಲ್ಲೋ ಒಂದು ಕಡೆ ಇವರು ಸೃಷ್ಟಿಸಿದಂಥ ಕಥಾನಕ ಅಂತ. ನೀವು ಅಲ್ಲಿ ಒಂದು ಆಗೊಂದು ಹೇಳಿದಿರಿ, ಈಗ ಬದಲಾವಣೆ ಮಾಡಿದರೆ ಹೇಗೆ? ನೀವೊಂದು ಮಾತು ಹೇಳಿದಿರಿ, ಈ ರೀತಿಯಾದಂಥ ನಿಮಗೆ ಎಣ್ಣೆ ಬೂಲಿಯ ಬೇರೆ ಬೇರೆ ರೀತಿ ಬದಲಾಗಿದೆ, ಇದನ್ನು ಬದಲಾದರೆ ಹೇಗೆ?
ಹ್ಮ್
ನೀವು ಏನು ಬದಲಾಯಿಸಿ, ಆದರೆ ಹೇಳುವಂಥದ್ದು ಇಷ್ಟೇ, ದೈವವನ್ನು ನೋಡುವಾಗ ಅದು ಮಾಂತ್ರಿಕ ಶಕ್ತಿಯಾಗಿ ಕಾಣಬಾರದು, ಅದೊಂದು ನಂಬಿಕೆಯ ಪ್ರತೀಕವಾಗಿರಬೇಕು, ಅದು ಪ್ರಾಕೃತಿಕವಾಗಿರಬೇಕು, ಅದು ಮಗುವಿನ ಥರ ಇರಬೇಕೆಂಬುದೇ ಅದಕ್ಕೆ ಇರುವಂಥ ಲಾಲನೆ ಪಾಲನೆಗಳು.
ಹ್ಮ್ ಅಲ್ಲ,
ಈಗ ನೋಡಿ, ಅಲ್ಲ ಕೇಳಿ, ಈಗ ನೋಡಿ ನೀವೀಗ ನೀವು ಇವರು ಈಗ ಮಾಡುವಂಥ ಈ ರೀತಿ ಇದಕ್ಕೊಂದು ಆಗದ ಮಾತನ್ನು ನಾವು ಮುಂದುವರಿಸುವ ಮತ್ತೆ ಇದು ಏನೋ ಅದಕ್ಕೊಂದು ಕನೆಕ್ಟ್ ಆಗ್ತಾ ಇದೆ ನೋಡಿ.
ಎಸ್ ಎಸ್
ಆಗ ನೋಡಿ ಇವರು ಈಗ ಮಾಡುವಂಥದ್ದು ನಿಮಗೆ ಆ ರೀತಿಯಾದ ಒಂದು ಅವರೇ ತರುವಂಥ ಒಂದು ತೆಳುವಾದ ಸ್ಟೀಲಿನ ಬಟ್ಟಲನ್ನು ತಗೊಂಡು ಬರ್ತಾರೆ. ಬರುವಾಗ ನೀವು ದೊಡ್ಡ ಬಟ್ಟಲು ಕೊಡಿ ಅವರಿಗೆ, ನೋಡಿ ತುಂಡು ಮಾಡಲಿ ಅವರು, ಗೊತ್ತಾಯ್ತಾ? ನೀವು ಆ ಬಟ್ಟಲನ್ನ ತಗೊಂಡು ಬರ್ತಾರೆ. ಆ ಎಣ್ಣೆ ನೋಡಿ, ಎನ್ daivaaradhane ಯ ನಿಯಮದಲ್ಲಿ ಎಣ್ಣೆ ಬೂಲ್ಯಕ್ಕೆ ಅತ್ಯಂತ ಮತ್ತೆ ಪಡೆಯಲಿಕ್ಕೆ ಒಂದು ಶ್ರೇಷ್ಠ ಸ್ಥಾನಮಾನ ಇದೆ, ಒಂದು ಗೌರವ ಇದೆ. ಇವರು ಕೊಟ್ಟಂತಹ ಎಣ್ಣೆಯನ್ನ ಅಲ್ಲಿ ಗುಚ್ಚುವುದು, ಅದನ್ನು ಬಿಸಾಡುವುದು ಅಂತ ಹೇಳಿದ್ರೆ ಏನು ಅರ್ಥ ರೀ ಅದಕ್ಕೆ? ಆ ತಟ್ಟೆಯನ್ನ ನೀವು ತುಂಡು ಮಾಡುವುದರಲ್ಲಿ ಏನು ಅರ್ಥ? ನಾನು ಹೇಳುವಂಥದ್ದು, ಆ ತಟ್ಟೆ ತುಂಡು ಮಾಡುವುದು, ಆ ಬಟ್ಟೆ ವಿಕೃತವಾದಂಥ ಬಟ್ಟೆ ತಲೆಗೆ ಇದು ಮಾಡುವಂಥದ್ದು, ಇದು ಎಲ್ಲವೂ daivaaradhane ಒಂದು ಮಾಂತ್ರಿಕ ಶಕ್ತಿಯಾಗೆ ಭಯಗ್ರಸ್ತ ವಾತಾವರಣ ನಿಲ್ಲುವಾಗೆ ದೈವವನ್ನು ಪ್ರೀತಿಸಲಿಕ್ಕೆ ಅಂದರೆ ಒಂದು ರೀತಿಯಲ್ಲಿ ವಿಕೃತ ಭಯ ವಾತಾವರಣ ನಿರ್ಮಾಣ ಮಾಡಿ ಮಾಂತ್ರಿಕತೆಯನ್ನು ಸೃಷ್ಟಿ ಮಾಡ್ತಾರೆ. ಇದು daivaaradhane ಅಲ್ಲ, ಇದು ಆಗಬಾರದು ಅಂತ. ಯಾಕಂತ ಹೇಳಿದರೆ ನೀವು ಇದೇ ನೋಡಿ, ಇದರಾದಂಥ ಇದು ಕ ಪಡಿಯಕ್ಕಿ ಕೊಟ್ಟು ಎಣ್ಣೆ ಬೂಲ್ಯ ಕೊಟ್ಟ ನಂತರ ಅಲ್ಲಿಂದ ನೇರ ಬಂದು ನಿಮಗೆ ಅರದಲಾಕ್ತಾರೆ. ಅರದಲ್ ಹಾಕಿದ ತಕ್ಷಣ ಸಿರಿಗಿರಿ ಹಾಕಿ ಗಗ್ಗರಕ್ಕೆ ನಿಲ್ತಾರೆ. ನೆನಪಿಡಿ, ಆ ಗಗ್ಗರಕ್ಕೆ ನಿಲ್ಲುವಾಗ ಆ ಗಗ್ಗರ ಸೇವೆ, ಆ ಗಗ್ಗರ ಸೇವೆ ನಿಮ್ಮ ಮಗುವಲ್ಲಿ, ನಿಮ್ಮ ಮನೆಯಲ್ಲಿ ನಿಮ್ಮ ಮಗುವಿಗೆ ಒಂದು ಬೆಳ್ಳಿಯ ಗೆಜ್ಜೆಯನ್ನು ಕಾಲಿಗೆ ಕೊಟ್ಟು ನೋಡಿ ಏನು ಮಾಡ್ತದೆ ಅಂತ. ಅದು ಚಂದ ಕುಣಿತದೆ, ಅದನ್ನು ಇದು ಮಾಡ್ತದೆ, ಅದರ ಅಂಗಿಯನ್ನು ಆಚೆ ಈಚೆ ಮಾಡ್ತದೆ, ಏನೇನೋ ಮಾಡ್ತದೆ. ನಿಮಗೆ ಗೊತ್ತಾಯ್ತಾ ನಿಮಗೆ? ಅಂದರೆ ಒಂದು ದೈವ ಮಗುವಿನ ಥರದ ಒಂದು ಕತ್ ಅದು ನಿರ್ಮಾಣ ಮಾಡಿದ್ದು ನಮ್ಮ ಹಿರಿಯರು. ಇವತ್ತಿಗೂ ಆ ದೈವ ಬರುವಾಗ ಅರದಲಾಕಿ ಸಿರಿಯನ್ನು ತಗೊಂಡು ಆ ಸಿರಿ ಗಗ್ಗರ ಇಟ್ಟು, ಆ ಗಗ್ಗರ ಇಟ್ಟು ಕುಣಿಯುವುದೇ ಅದಕ್ಕೆ ಸಂತಸದ ಕ್ಷಣ. ನನ್ನ ಇಡೀ ಗ್ರಾಮ ನನ್ನ ಎದುರು ನೆರೆದು ನಿಂತಿದೆ, ವರ್ಷಕ್ಕೊಮ್ಮೆ ನನ್ನ ಹತ್ರ ಬಂದರು ನನ್ನ ಗ್ರಾಮ ನನಗೆ ಬೇಕಾಗುವ ಆಹಾರ ಸಿಗ್ತದೆ, ನನ್ನ ಪ್ರೀತಿ ಇದೆ ಅಂತೇಳಿ ಆ ಸಿರಿಯನ್ನೂ ಮೇಲೆ ಕೆಳಗೆ ಮಾಡ್ತದೆ. ಗೊತ್ತು ನಿಮಗೆ? ಅಂದರೆ ಈಗ ಮಾಡುವಂಥದ್ದು ಎಲ್ಲವೂ ವಿಕೃತ ಮತ್ತೆ ಮಾಂತ್ರಿಕತೆಗೆ. ಇಲ್ಲಿ ಇರುವಂಥದ್ದು ಎಲ್ಲವೂ daivaaradhane, ಎಲ್ಲವೂ ಒಂದು ಮಗುವಿನ ಮನೋಭಾವನೆ, ಒಂದು ಮಗುವಿನ ರೀತಿಯಲ್ಲಿ ಪ್ರೀತಿ ಮಾಡುವಂಥದ್ದು daivaaradhane. ಅದು ತಿನ್ನುವಂಥ ಆಹಾರ ಸಮೇತ ಹೊದಲು ಎಂಬ ಒಂದು ಆಹಾರ ಇದೆ, ಅದನ್ನು ನೀವು ಅದಕ್ಕೆ ನೀವು ದನದ ತುಪ್ಪ ಹಾಕಿ ಕದಲಿ ಮತ್ತು ರಸಬಾಳೆಗಳನ್ನು ಇಟ್ಟು ದನದ ತುಪ್ಪ ಇಟ್ಟು ಒಂದು ತೆಂಗಿನ ಇದ ಇವರು ಇದರ ಪಂಚಕಜ್ಜಾಯ ಮಾಡುವಂಥದ್ದು, ತಾಳೆ ಬೆಲ್ಲದ ಇದು ಕೊಡುವಂಥದ್ದು. ಯಾಕಂದ್ರೆ ಎಲ್ಲ ಒಂದು ಮಗು ಮಕ್ಕಳು ತಿನ್ನುವಂಥ ವಸ್ತುಗಳನ್ನು ದೈವಕ್ಕೆ ನೀವು ಆಹಾರ ಅಂತ ಇಡುವಂಥದ್ದು ಇಡುವಂಥದ್ದು ಅದು ಅದೇ ರೀತಿ ಅದರ ಹಾವಭಾವ ಎಲ್ಲವೂ daivaaradhane. ಒಂದು ಮಗುವಿನ ಥರ ನಮಗೆ ಅದು ಮಗು, ಅದಕ್ಕೋಸ್ಕರವೇ ಅದರ ಸೇವೆ ಮಾಡುವವನಿಗೂ ಚಾಕಿರಿ ಮಾಡುವುದಂತೇಳು. ಚಾಕಿರಿ ಯಾರ್ದು ಮಾಡುದು? ಮಗುವಿನ ಚಾಕಿರಿ ಹೌದಾ? ತಾಯಿಯ ಚಾಕಿರಿ ಹೌದಾ? ಅದಕ್ಕೊಂದು ಹೆಸರು ಸಮೇತ ಇದೆ, ಚಾಕಿರಿ. ಆ ದೈವದ ಕೆಲಸದವರು ಚಾಕಿರಿದಾರರು. ಚಾಕರಿ ಅಂತ ಹೆಸರು ಹೆಚ್ಚಿಗೆ ಬರುವಾಗ ಬೈಯುವಾಗ ಎಲ್ಲ ಬರ್ತದೆ ಗೊತ್ತು ನಿಮಗೆ. ನಾನು ಚಾಕಿರಿ ಮಾಡಿದ್ದೇನೆ, ನಾನು ಚಾಕಿರಿ ಮಾಡಿ, ಯಾರು ನಿನ್ನ ಚಾಕಿರಿ ಮಾಡುದು ಇಂಥ. ಅಂದರೆ ಈ ರೀತಿಯಾಗಿ ನಮ್ಮ ಹಿರಿಯರೆಲ್ಲರೂ ದೈವಾರಾಧನೆಯನ್ನ ಒಂದು ಬಾರಿ ಭಾವುಕತೆಗೆ ಮಗುವಿನ ಥರ ಮುಗ್ಧತೆ ಸರಳತೆಯಲ್ಲಿಟ್ಟಿದ್ದಾರೆ. ಇದನ್ನೇ ಪೀಟರ್ ಜೆ ಕ್ಲಾಸ್ ಎನ್ನುವಂಥ ಒಬ್ಬರ ಬಗ್ಗೆ ನೀವು ಓದಿ, ಎಷ್ಟೋ ವರ್ಷ ನಿಮಗೆ ಅಲ್ಲಿಂದ ನ್ಯೂಯಾರ್ಕ್ ಯೂನಿವರ್ಸಿಟಿಯಲ್ಲಿ ಅಲ್ಲಿಂದ ಬಂದು ಇಲ್ಲಿ ಮನೆ ಮನೆಗಳಲ್ಲಿ ತಂಗಿ ದೈವಾರಾಧನೆಯನ್ನು ವಿಶ್ಲೇಷಣೆ ಮಾಡಿ ಅದರ ಬಗ್ಗೆ ಇದು ಮಾಡಿಕೊಂಡು ಒಬ್ಬ ಕ್ರಿಶ್ಚಿಯನ್ ವಿದ್ವಾಂಸ ಹೌದಾದರೂ ಕೂಡ ದೈವಾರಾಧನೆಯ ಬಗ್ಗೆ ಎರಡೆರಡು ಶಬ್ದದಲ್ಲಿ ಬರೆದಿದ್ದಾರೆ. daivaaradhane ಎಂದರೆ ಮಾಂತ್ರಿಕ ಶಕ್ತಿಯಲ್ಲ, ಅದೊಂದು ಕಾರ್ಮಿಕ ಶಕ್ತಿ. ಅದರಲ್ಲಿ ಬಣ್ಣ ಇದೆ, ಅನ್ನ ಇದೆ, ಆಹಾರ ಇದೆ, ವೇಷಭೂಷಣ ಇದೆ, ನಡೆ ನುಡಿ ಇದೆ, ಆಚಾರ ವಿಚಾರ ಇದೆ, ಆಚರಣೆ ಇದೆ, ವಿಚಾರಣೆ ಇದೆ, ಸಾಮರಸ್ಯ ಇದೆ ಅಂತ ಬರೆದಿದ್ದಾರೆ. ಸ್ಪಷ್ಟತೆ ಆಗಿರುವಾಗ ನಾವು ಹೇಳುವಂಥದ್ದು ಈಗ ಇವರೆಲ್ಲವೂ ಮಾಡುವಂಥದ್ದು ವಿಕೃತ. ನೀವು ಇದನ್ನು ಪ್ರೀತಿಸಿ ಭಾವುಕತೆಯಿಂದ ಬರುವ ಬದಲು ಭಯಕೃತ ವಾತಾವರಣ ನೀಡಿ ಆ ಇವರು ಮೊನ್ನೆ ಮಾಡಿದಂಥ ಜಾಗದಲ್ಲಿ ಒಂದು ಕೇಂದ್ರವಾಗಿಟ್ಟುಕೊಂಡು ಇಡೀ ಜನರನ್ನು ಆಕರ್ಷಣೆ ಮಾಡಿಕೊಂಡು ಪಂಜುರ್ಲಿಗೆ ಹರಿಕೆಯಲ್ಲಿ ಆದರೂ ಮೂಲ ಕೊಡಬೇಕು ಅಂತಾದರೆ ಇಲ್ಲಿ ಕೊಟ್ಟರೆ ಆಗ್ತದೆ ಅಂತ ಅವಳು ಹೇಳಿಕೊಂಡು ಮತ್ತೆ ಅದಕ್ಕೆ ಒಂದು ಲಕ್ಷಾಂತರ ಕಟ್ಟೆಯ ಬಿಲ್ಲು ಮಾಡಿಕೊಂಡು ಇದೆಲ್ಲ ಮಾಡುವಂಥ ಒಂದು ವ್ಯಾಪಾರದ ಕೇಂದ್ರ ಮಾಡಿ ಇವರಿಗೆ ರಾಯಭಾರಿಯಾಗಿ ರಿಷಬ್ ಶೆಟ್ಟಿಯನ್ನು ಅವರ ಹೆಂಡತಿ ಮಕ್ಕಳನ್ನು ಮಾಡಿಕೊಂಡು ಒಂದು ರೀತಿಯಲ್ಲಿ ಮಾಡುವಂಥ ಒಂದು ವ್ಯಾಪಾರಿ ಮನೋಭಾವದ ಆರಾಧನಾ ನಿಯಮವನ್ನು ಮಾಡಿದ್ದೇವಿನ ಎಲ್ಲಿಯೂ ಅದು ಅರಿಕೆಯ ನಿಯಮಗಳಲ್ಲ.
ಓಕೆ, ಈಗ ಬಾರೆಬೈಲಲ್ಲಿ ರಿಷಬ್ ಶೆಟ್ಟಿಯವರ ಕಾಲಿನ ಮೇಲೆ ದೈವ ಮಲಗಿರುವಂಥ ವಿಚಾರವನ್ನು ತಾವು ಹೇಳುವಂಥದ್ದು ಇಲ್ಲ, ಅದು ದೈವ ಅಲ್ಲ, ದೈವ ನರ್ತಕ ಮಲಗಿರುವಂಥದ್ದು. ದೈವಕ್ಕೆ ಒಬ್ಬ ವ್ಯಕ್ತಿಯ ಮೇಲೆ, ಹೊರಗಿಂದ ಬಂದಿರುವಂಥ ವ್ಯಕ್ತಿಯ ಮೇಲೆ ಈ ರೀತಿಯಾಗಿ ಬೀಳುವಂಥದ್ದು ಕ್ರಮಗಳಿಲ್ಲ ಅಂತ ಹೇಳಿ. ಆದರೆ ಇದೇ ಪೆರಾರದ ಮಣ್ಣಿನಲ್ಲಿ ಬಲವಂಡಿ ನೀಡಿರುವಂತಹ ನುಡಿಯನ್ನ ಅದು ದೈವದ ನುಡಿ ಅಂತ ಹೇಳ್ತೀರಾ, ಅಂದ್ರೆ ದೈವವೇ ಕೊಟ್ಟಿರುವಂಥ ನುಡಿ. ಆದರೆ ಇಲ್ಲಿಯೂ ಕೂಡ ಇದು ದೈವವೇ ಮಾಡಿರುವಂಥದ್ದು ಅಥವಾ ದೈವವೇ ಹೋಗಿ ಆತನ ಮೇಲೆ ಬಿದ್ದಿರುವಂಥದ್ದು ಅನ್ನುವಂಥದ್ದನ್ನು ಯಾಕೆ ಒಪ್ಪೋದಿಲ್ಲ? ಅಲ್ಲಿಯೂ ಕೂಡ ನೀಡಿರುವಂಥದ್ದು ದೈವ, ಇರುವಂಥದ್ದು ದೈವ, ಇಲ್ಲಿಯೂ ದೈವ ಇದೇ. ಇಲ್ಲಿ ಇಲ್ಲಿಗೆ ಮಾತ್ರ ಯಾಕೆ ಮುಖೇಶ್ ಅನ್ನುವಂತಹ ಕಾರಣಕ್ಕೋಸ್ಕರ ಅದನ್ನ ದೈವ ನರ್ತಕ ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ತೀರಾ ಅಂತ?
ನೋಡಿ, ನಾನು ಪೆರ್ರಾರ ವಿಚಾರದಲ್ಲಿ ಬಂದಾಗಲೂ ನಾನು ಆ ವಿಚಾರವನ್ನು ಕೊಟ್ಟಿದ್ದೇನೆ, ಸಾರ್ವಜನಿಕ ವಿಡಿಯೋ ಕೊಟ್ಟಿದ್ದೇನೆ ನಾನು. ಇಲ್ಲಿಯೂ ನಾನು ಹೇಳುವಂಥದ್ದಿಷ್ಟೇ, ಒಂದು ದೈವಕ್ಕೆ ದೈವದ ನಿಯಮದಲ್ಲಿ ದೈವದ ಕಲದಲ್ಲಿ ದೈವ ಅಂತ ಕೇಳಿದಾಗ ನಾವು ದೈವ ಅಂತಲೇ ನಾವು ಗುರುತಿಸಲಿಕ್ಕೆ ಪೆರ್ರದಲ್ಲಿಯೂ ಅಲ್ಲಿ ಹೋದಾಗಲೂ ಅದು ಯಾಕೋಸ್ಕರ ಹೋದವರಿಗೆ ನಾವು ಹೇಳುವಂಥದ್ದು ಹೇಳಿದ್ದೇವೆ ನಾವು ಆವತ್ತು. ಆ ರೀತಿಯಾಗಿ ಹೋಗಿ ಪೆರ್ರಕ್ಕೋಗಿ ಹೊರಗಿನ ಸಮಸ್ಯೆಯನ್ನು ದೈವದ ಮುಂದೆ ಕೊಡುವುದಾಗಲಿ ಆ ರೀತಿಯಾಗಲಿ ಒಂದು ಗೊಂದಲಕ್ಕೆ ಯಾವತ್ತೂ ದೂಡಬಾರ್ದು ವ್ಯವಸ್ಥೆಗಳನ್ನು. ಯಾಕಂದರೆ ಆ ಕಲ ನಮ್ಮದು, ಆ ಕಲ ಒಂದು ಅನಗತ್ಯ ಚರ್ಚೆಗೆ, ದೈವದ ಕಲ ಚರ್ಚೆಗೆ ಕಾರಣ ಆಗಬಾರ್ದು, ದೈವವನ್ನು ತೂಕುವಾಗೆ ಆಗಬಾರ್ದು, ದೈವಕ್ಕೆ ಕೊಡಬಾರ್ದು. ದೈವ ಯಾರನ್ನು ಕೊಲ್ಲುವುದಿಲ್ಲ ಮತ್ತು ಯಾರಿಗೂ ಶಿಕ್ಷೆ ಕೊಡುವುದಿಲ್ಲ. ಕೊಟ್ಟಾಗ ಯಾಕಂತ ಹೇಳಿದ್ರೆ ಅದು ತೂಗಿ ತೆರಿನ ಬುದ್ಧಿ ಕೊಟ್ಟವರಿಗೆ ಬುದ್ಧಿ ಕಲಿಸಿ ಇದು ಮಾಡ್ತಾರೆ ದೈವ. ಆಗಿರುವಾಗ ಇಲ್ಲಿ ನೆನಪಿಡಿದ್ರೆ ನಾವು ಈ ದೃಶ್ಯದವರೆಗೆ ಇಲ್ಲಿ ನಾವು ಇದನ್ನ ಪೆರ್ರವನ್ನ ನಾವು ದೈವ ದೈವ ಅಂತಲೇ ನಾವು ಹೇಳಿದವರು, ಯಾವುದೇ ಕಾರಣಕ್ಕೂ ನರ್ತಕ ಅಂತ ನಮ್ಮ ಬಾಯಿಂದಲೂ ಬರುವುದಿಲ್ಲ. ನಾವು ಬರ್ ಇನ್ನು ನಿಮ್ಮ ನೀವು ಯಾರಾದರೂ ಕೇಳಿದ್ರು ನಾವು ಅದು ಕೇಳಿ ಕೇಳಿತೋರಿ ನಮಗೆ ಆ ತಾಳ್ಮೆ ಇಲ್ಲ. ಯಾಕಂತ ಹೇಳಿದ್ರೆ ಪೆರ್ರದಲ್ಲಿ ಏನು ಹೇಳಿದ ಎಂತ ಹೇಳಿದ ಗೊತ್ತಿಲ್ಲ, ಅದು ಬಲವಂಡಿಯೇ ಕೊಟ್ಟದ್ದು, ಆ ಧರ್ಮ ದೈವಗಳೇ ಕೊಟ್ಟದ್ದು ಅಂತ ನಮ್ಮ ತೀರ್ಮಾನ. ಆದರೆ ಇಲ್ಲಿ ನೀವೊಂದು ನಮ್ಮನ್ನು ಪ್ರಶ್ನೆ ಮಾಡ್ಬೋದು ವೈಯಕ್ತಿಕವಾಗಿ. ಇಲ್ಲಿ ಈ ಕ್ಷಣದವರೆಗೆ ಚರ್ಚೆಗಳಾಗುವಂಥದ್ದು ಎಲ್ಲವೂ ಎಲ್ಲವೂ ದೈವ ನಿಮಗೆ ಆವೇಶ ಬರಬೇಕಿದ್ರೆ ನೀವು ಅದಕ್ಕೆ ಅನಿಯಲ್ಲಿ ಆಗಿಯೋ ಅರ್ಧಲ ಮುಖಕ್ಕೆ ಬಂದ ನಂತರ ಅಲ್ಲ, ನಿಮಗೆ ಅದಕ್ಕೆ ನಿಮಗೆ ಹೂ ಹಿಡಿದು ಪ್ರಾರ್ಥಿಸಿ ಕೈಗೆ ಆಯುಧ ಕೊಟ್ಟ ನಂತರ ಆ ದೈವವಾಗಿ ನಮಗೆ ಪರಿವರ್ತನೆ ಬರುವಂಥದ್ದು. ಇಲ್ಲಿ ಎನ್ ವಿಚಾರಗಳು ಏನು ಅಂತ ಹೇಳಿದರೆ, ಇಲ್ಲಿ ಮೊದಲಿಂದ ನಾವು ಹೇಳುವಂತಾದರೆ ಇಲ್ಲಿ ಒಂದು ಕಡೆ ಇಲ್ಲಿ ದೈವದ ಸ್ಥಾನದಲ್ಲಿ ಈ ವ್ಯಕ್ತಿಗಳು ಆ ಕಾಲಾವಧಿ ಅದಕ್ಕೆ ನಿಗದಿತವಾದ ಸಮಯದಲ್ಲಿ ಅಲ್ಲದೆ ಇದ್ದ ಸಮಯದಲ್ಲಿ ಗ್ರಾಮ ದೈವದ ಗ್ರಾಮ ದೇವರದ್ದು ಅಪ್ಪಣೆಯನ್ನು ಪಡೆಯದೆ ಅಲ್ಲಿ ನಿಮಗೆ ಸ್ವಯಂ ಘೋಷಿತವಾಗಿ ಒಬ್ಬ ವ್ಯಕ್ತಿಗೋಸ್ಕರ ಈ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದು, ಜೊತೆಗೆ ಅಲ್ಲಿ ಆ ಎಲ್ಲಿ ಇಲ್ಲಿ ಅಂತಲ್ಲ, ಎಲ್ಲಿಯೂ ಆ ವಿಕೃತ ಬಟ್ಟೆಯಲ್ಲಿ ಆ ಇರುವಾಗ ಆವಾಗ ನಮಗೆ ಆ ಕ್ಷಣದಲ್ಲ ಅಲ್ಲಿ ದೈವತ್ವವು ನಮಗೆ ಗೋಚರಕ್ಕೆ ಬರುವುದಿಲ್ಲ, ನಮಗೆ ಆರಾಧನೆಗೆ ನಂಬಿಕೆಗೆ ಬರುವುದಿಲ್ಲ. ದೈವ ಎಂದಾಗ, ಈಗ ದೈವದ ಪಾತ್ರಿ ಎಂದಾಗ ಅವನನ್ನು ನೋಡಿದಾಗಲೇ ಅವನಿಗೆ ಒಂದು ಆ ಒಂದು ಬಿಳಿಯ ಬಟ್ಟೆ, ಸೊಂಟಕ್ಕೊಂದು ಕೆಂಪು ಡಾಬು, ತಲೆಗೊಂದು ಮುಂಡಾಸು, ಕೈಯಲ್ಲಿರುವಂಥ ಕಡಗಗಳು, ಈ ತೋಲಬಂದಿ ಎಲ್ಲ ಒಂದು ಹಾಕಿದಾಗ ಆ ವ್ಯಕ್ತಿ ದೈವದ ಪಾತ್ರಿ ಅಂತ ನಮಗೆ ಗೊತ್ತಾಗ್ತದೆ. ಈ ದೈವದ ನರ್ತಕರು ಸಾಮಾನ್ಯ ಬಂದಾಗಲೂ ಅವರ ನಡ್ ನಡ್ಕೊಂಡಾಗಲೂ ಈ ತಲೆಭಾಗದ ಕೂದಲು ಹೋಗಿರ್ತದೆ. ಮತ್ತೆ ಬಂದಾಗ ಬಾಗಿ ತಾಗಿ ಅವರು ಕೈ ಮುಗಿತಾರೆ. ಅವರು ಎಲ್ಲದಕ್ಕೂ ನಿಮಗೆ ನಗುವುದು ಮಾತ್ರ, ಉತ್ತರ ಕೊಡ ಎಲ್ಲದಕ್ಕೂ ಶರೀರ ಪ್ರಕೃತಿಯೂ ಇದೆ. ಒಂದು ದೈವದ ಚಾಕಿರಿ ಅವನಿಗೂ ಕೈಯಲ್ಲಿ ಒಂದು ಬಳೆ ಇರ್ತದೆ, ಒಂದು ಅವನಿಗೆ ಗುಲಾಬಿ ಬಣ್ಣದ ಬಟ್ಟೆಗಳಿರ್ತದೆ, ಇದೆಲ್ಲ ಇರ್ತದೆ, ಒಂದು ಬಸ ಎಲ್ಲ ಗೊತ್ತಾಗ್ತದೆ. ದೈವ ಬಂದಾಗ ಆ ದೈವವು ಮುಖವರ್ಣಿಕೆ ಅರದಲವನ್ನು ಹಾಕಿ ಸಿರಿಯನ್ನು ಸುತ್ತಿ ಆ ಕೊಡಿಯಡಿಯ ಎದುರು ಬಂದು ಆ ಬಲಿಯ ಎದುರು ನಿಂತು ಅದಕ್ಕೆ ಗ್ರಾಮ ಸಂಬಂಧಿಯಾದಂಥ ಅಪ್ಪನೆಯನ್ನು ಪ್ರಾರ್ಥನೆ ಹೂ ಹಿಡಿದು ಪ್ರಾರ್ಥಿಸಿದ ನಂತರ ಶರೀರ ಪ್ರವೇಶ ಆದ ನಂತರ ಅಲ್ಲಿ ಇರುವಂಥದ್ದು ಮತ್ತೆ ನಾವು ದೈವ ಅಂತ ಗೋಚರಕ್ಕೆ ಬರುವಂಥದ್ದು.
ಓಕೆ.
ಇಲ್ಲಿ ನಿಯಮ ಮೀರಿ ನಡೆದದ್ದು ಮತ್ತೆ ಒಂದು ರೀತಿಯಲ್ಲಿ ಆ ವಿಕ್ರ ಆ ಭಾಗದಲ್ಲಿ ಆ ನೋಡಿ ಒಂದು ಎಣ್ಣೆ ಬೂಲ್ಯ ತೆಗೆಯುವಾಗ ಯಾಕೆ ರೋಷ ಬರಬೇಕಂತ ಕೇಳುವಂಥದ್ದು ನಿಮಗೆ.
ಹ್ಮ್ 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 ಓಕೆ.
ದೈವ ಯಾವತ್ತು ಸಡಗರದಲ್ಲಿ ಸಂತಸದಲ್ಲಿ ಕುಣಿದು ಕುಪ್ಪಲಿಸ್ತದೆ.
ಹ್ಮ್
ದೈವ ಎಲ್ಲಿಯೂ ಕುಣಿದು ಕುಪ್ಪಲ್. ಎಲ್ಲಿ ಕೆಲವು ಕಡೆ ನೀವು ಸಂಧಿ ಹೇಳಿದಾಗ ಕೆಲವೊಂದು ಪಂಜುರ್ಲಿಗೆ ಶರೀರದಲ್ಲಿ ಎಣ್ಣೆ ಬೂಲ್ಯ ಕೊಡುವ ಸಮಯದಲ್ಲಿ ಹಿಂದಿನಿಂದ ಒಬ್ಬರು ತೆಂಬರೆ ಹಿಡಿದು ಒಂದು ಪ್ರಾರ್ಥಿಸುವ ಇದು ಸಂಧಿ ಹೇಳಬೇಕು.
ಹ್ಮ್ ಹ್ಮ್ ಪಾಡ್ತಾರೆ. ಹ್ಮ್
ಆವಾಗ ಶರೀರದಲ್ಲಿ ಅಲ್ಲಿ ಒಂದು ಆ ಅದರ ಹುಟ್ಟುಗಟ್ಟೆ ಹೇಳುವಾಗ ಶರೀರದಲ್ಲಿ ಆವೇಶಗಳು ಬಂದು ಅಲ್ಲೇ ಬಿದ್ದು ಎದ್ದುಕೊಂಡೋಗಿ ಅರದಲಕ್ಕೆ ಕೂರಿಸ್ತಾರೆ.
ಹ್ಮ್
ಆದರೆ ಎಲ್ಲಿಯೂ ಪಲ್ಟಿ ಹೊಡೆದು ಕೊಡಪನ ಕೊಡಪನ ನೀರು ಹಾಕೋದು, ಪಲ್ಟಿ ಹೊಡೆಯುವುದು ಇಲ್ಲ. ಆದ್ದರಿಂದ ಇಲ್ಲಿ ಇಲ್ಲಿ ನೋಡಿ, ಈ ಇದು ಈ ರೀತಿಯಾದಂಥ ಅಲ್ಲಿ ದೈವನರ್ತಕ, ಇಲ್ಲಿ ದೈವನರ್ತಕನೂ ಹೇಳಿದರು ದೈವನರ್ತಕ ಅಲ್ಲ. ಇದು ಯಾಕೆ ಈ ಗೊಂದಲಗಳು ಬಂದದ್ದು? ಈ ನಿನ್ನೆ ಮಾಡಿದಂಥ ಇಂಥ ವಿಕೃತ ವ್ಯಕ್ತಿಗಳಿಂದಾಗಿ, ಈ ರೀತಿಯಿಂದಾಗಿ ಹಿರಿಯರಿಂದ ಬಂದಂಥ daivaaradhane ನಿಷ್ಠೆಯಲ್ಲಿ ಕಟ್ಟುವಂಥ ದೈವನರ್ತಕರಿಗೂ ಅಪಚಾರ, ಒಳ್ಳೆಯ ಕಾರ್ಮಿಕ ಇರುವಂಥ ದೇವಸ್ಥಾನಕ್ಕೂ ಅಪಚಾರ ಬರಲಿಕ್ಕೆ ಕಾರಣ ಇಂಥದ್ದು.
ಹ್ಮ್ ಹ್ಮ್ ಹ್ಮ್
ಇದು ದೈವ ನಿಯಮದ ಒಳಗಡೆ ಇಲ್ಲ
ಓಕೆ. ಹಾಗಾದ್ರೆ ತಮ್ಮ ಪ್ರಕಾರ ದೈವ ನರ್ತಕನಿಗಿರಬೇಕಾದಂಥ ಮಾನದಂಡಗಳು ಯಾವ ರೀತಿಯಾಗಿರಬೇಕು? ಅಂದರೆ ಆತ ದೈವ ಆತನ ದೇಹದ ಮೇಲೆ ಆವೇಶ ಆಗೋದಕ್ಕಿಂತ ಮುಂಚೆ ಆತ ಆ ನಿಯಮಕ್ಕೆ ಯಾವ ರೀತಿಯಾಗಿ ನಿಯಮಗಳನ್ನು ಕಟ್ಟುಪಾಡುಗಳನ್ನು ನಡೆಸ್ಕೊಳ್ಬೇಕು ಅಂತ?
ನೋಡಿ. ಈಗ ಅದನ್ನು ಪಾಲಿಸುವ ರೀತಿ ಉಂಟು ಹೇಗೆ ಗೊತ್ತಿಲ್ಲ.
ಹ್ಮ್
ದೈವದ ಮಾನಿ ಮತ್ತು ದೈವದ ಪಾತ್ರಿಗಳಿಗೆ ಮತ್ತು ಚಾಕಿರಿಗಳಿಗೂ.
ಹ್ಮ್
ಒಬ್ಬ ದೈವದ ಪಾತ್ರಿಯಾದವನು, ಉದಾಹರಣೆಗೆ ನಾವೀಗ ಒಂದು ದೈವ ನರ್ತಕನನ್ನು ತೆಗೆಯುವ, ಒಂದು ದೈವ ನರ್ತಕ ಅಂತ ಹೇಳಿದರೆ ಆ ಗ್ರಾಮದ ದೈವಕ್ಕೆ ಸಿರಿಮುಡಿ ಇರುವಂಥ ಒಬ್ಬ ವ್ಯಕ್ತಿ ಅವನನ್ನ ಆ ಪ್ರತಿಯೊಂದು ಮನೆಯ ತನ್ನ ಕುಟುಂಬನ ಸ ಕುಟುಂಬದ ಸದಸ್ಯನಂತೆ ಪ್ರೀತಿಸ್ತಾರೆ.
ಹ್ಮ್
ನೀವು ಮನೆಯಲ್ಲಿ ಮಾಡಿದಂಥ ಒಂದು ತರಕಾರಿಯಲ್ಲಿ ಬೆಳೆದಂಥ ಒಂದು ಒಂದು ತರಕಾರಿಯೇ ಇರಲಿ, ಒಂದು ಖುಷಿಯಾದ ಒಂದು ಊಟ ತಿಂಡಿ ಮಾಡುವ ದಿನವೇ ಇರಲಿ, ಏನೇ ಇರಲಿ, ಆ ವ್ಯಕ್ತಿಗೂ ಅವರಿಗೆ ಕೊಡುವಂಥದ್ದು ಅಷ್ಟು ಪ್ರೀತಿ ಮಮಕಾರ ಇದೆ ಒಂದು ದೈವ ಪಾತ್ರಿ ಮತ್ತು ದೈವ ಕಟ್ಟುವವರಿಗೆ ಮೇಲೆ. ಅವ್ ಬಂದಾಗಲೇ ನಿಮಗೆ ಎಲ್ಲಿಯಾದರೂ ನಿಮಗೆ ಕಳ್ಳಕಾಕರು ಬಂದರು ಅವರೊಂದು ತಲೆಗೆ ಒಂದು ತಾ ತೆಗೆದಕ್ಕೆ ಒಂದು ಇದು ಕೊಡಿ ಕಟ್ಟಿದರೆ ಅದು ಹೋಗುವಾಗಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟೊಂದು ಭಯ, ಉಳಿದ ಸಮಯದಲ್ಲೂ ಭಯಗಳಿದೆ. ಮತ್ತೆ ಅವರದ್ದು ಮಿತವಾದ ಮಾತುಗಳಿದೆ. ಈಗ ಮುಂಚಿನ ಕಾಲದಲ್ಲಿ ಸಾಧಾರಣ ನಾವು ನೋಡಿದ ಮೂವತ್ತು ವರ್ಷಗಳ ಹಿಂದೆ ಅವರೆಲ್ಲರೂ ನಿಮಗೆ ನಿಯಮಬದ್ಧವಾಗಿ ಅವರು ಅವರ ದೈವಗಳ ಚಾಕಿರಿ ಮಾಡಿಕೊಂಡು ಮಿತವಾದ ಮಾತಿನೊಂದಿಗೆ, ಈಗ ಉದಾಹರಣೆಗೆ ಈ ಗ್ರಾಮದಲ್ಲಿ ನೇಮ ನಡೆಯುವುದಾದರೆ ನಿಮಗೆ ಗೊನೆ ಕರ ಮುಹೂರ್ತದ ದಿವಸ ಅವರು ಬಂದಿರ್ತಾರೆ, ಆವತ್ತು ಅವರಿಗೆ ಕಲಸದಾರೆ. ಅದೇ ಸಾಧಾರಣ ಮೂರು ದಿನಗಳ ನಂತರ ಆ ಪರಿಸರದಲ್ಲೇ ಇರ್ತಾರೆ. ಆ ಪರಿಸರದಲ್ಲೇ ಅವರಿಗೆ ಬೇಕು, ಅದಕ್ಕೆ ಎಲ್ಲ ಬೇಕು ಬೇಕಾದ ವ್ಯವಸ್ಥೆಗಳನ್ನು ಮಾಡುವಂಥದ್ದು. ಹಸಿ ಮಡಲಿನಲ್ಲಿ ಮಲಗಬೇಕು, ಮತ್ತೆ ಇದೆಲ್ಲ ಇಂಥ ಒಂದು ನಿಯಮಗಳಿದೆ. ಮತ್ತೆ ಎಲ್ಲವೂ ಗ್ರಾಮದಲ್ಲಿ ಅತೀಂದ್ರ ಶಕ್ತಿಯಿಂದ ಗೋಚರ ಆಗುವುದಲ್ಲ. ಆ ಏಳು ದಿನಗಳಲ್ಲಿ ಇರುವಾಗ ಆ ಪರಿಸರದಲ್ಲಿ ನಡೆದಂಥ ಏನೇನು ಸರಿತಪ್ಪುಗಳಿದೆ ಅದು ನೇರವಾಗಿ ದೈವತ್ವವಾಗಿ ಪ್ರೇರಣಾತ್ಮಕವಾಗಿ ಹೊರಗೆ ಬರುವಂಥದ್ದು. ಕೈಯಲ್ಲಿ ಒಂದು ಬಲೆ ಇರ್ತದೆ, ಮತ್ತೆ ಯಾರಿಗೂ ತಪ್ಪಿ ಶಾಪ ಇಡುವುದಿಲ್ಲ, ಕೋಪ ಇಡುವುದಿಲ್ಲ, ಯಾರ ಹತ್ರ ಹಣ ಕೇಳುವುದಿಲ್ಲ, ಯಾರು ಹಣಕ್ಕೋಸ್ಕರ ಪೀಡಿಸುವುದಿಲ್ಲ. ಅವರು ಅವರಷ್ಟಕ್ಕೆ ನಿಯಮಬದ್ಧವಾದ ಸೇವೆ ಮಾಡಿಕೊಂಡು ಅವರ ಅದೇ ಚಿಂತನೆಯಲ್ಲಿ ಇರುವಂಥದ್ದು. ಅವರಲ್ಲಿ ದೈವ ಇಲ್ಲದ ಸಮಯದಲ್ಲಿಯೂ ಒಂದು ದೈವ ಕಾಣುತ್ತಿತ್ತು, ಒಂದು ಕಾಣುತ್ತಿತ್ತು. ಆಗಿರುವಾಗ ಈಗ ನೋಡಿ ಅವರು ಎಲ್ಲಿ ಮತ್ತೆ daivaaradhane ಮಾಡುವವರಿಗೆ, ಚಾಕಿರಿದಾರರಿಗಾಗಲಿ ನರ್ತಕರಾಗಲಿ ಯಾರಿಗೂ ನೋಡಿ, ನಿಮಗೆ ಒಂದು ದೈವದ ಕಲಸ ಆದ ನಂತರ, ದೈವದ ಮುದ್ರೆ ಆದ ನಂತರ ಯಾರು ಸಾರ್ವಜನಿಕ ಸನ್ಮಾನವನ್ನು ಸ್ವೀಕರಿಸಬಾರದು ಅಂತ ನಿಯಮ ಇದೆ. ಯಾವುದೇ ಒಂದು ಪ್ರಶಸ್ತಿಗಳಿಗೋಸ್ಕರ ಅರ್ಜಿ ಸಲ್ಲಿಸಬಾರದು, ಯಾವುದೇ ನಮಗೆ ಹಣಕ್ಕೋಸ್ಕರ ಸಾಲ ಮೂಲ ಮಾಡಬಾರದು, ಸಾಲ ತೆಗಿಬಾರದು. ಇಂಥ ಅಂದ್ರೆ ಒಂದು ಕಾಲದ ನಿಯಮಗಳು. ಯಾವುದೇ ಕಾರಣಕ್ಕೂ ನಿಮ್ಮನ್ನು ಹೊಗಳಿಕೆ ನಿಮ್ ಯಾಕಂತ ಹೇಳಿದ್ರೆ ನೀವು ಏನಾದರೂ ಅವರಿಗೆ ಇಷ್ಟವಾಗುವಂಥ ವಸ್ತುಗಳನ್ನು ಅವರಿಗೆ ಕೊಟ್ಟರೆ ಅವರು ಅದನ್ನು ಇಟ್ಕೊಂಡು ಒಂದು ಎಂಕತ್ತು ಯಾನ ಸಿರಿಮುಡಿ ದೀಪನ ಮಲರಾಗಿ ಅದನ್ನು ಯಾನ ಸಿರಿಮುಡಿ ದೀಪನ ಜುಮಾದಿಗೆ ಒಂದು ಎಂಕ್ ಎಂಥದೇ ನೀವು ಅವರಿಗೆ ಕೊಡಿ, ಅವನು ಹೇಳ್ತಾನೆ ಎಂಕತ್ತು ಒಂದು ಆಯಾಗ ಎಂಕತ್ತು ಆಯಾಗ ಅಂತ ಹೇಳುವಂತಂದ್ರೆ ಎಲ್ಲವೂ ಮಾಡುವಂಥದ್ದು. ಯಾವುದೇ ಇಷ್ಟರವರೆಗೆ ನೀವು ಪ್ರದರ್ಶನಕ್ಕೋಸ್ಕರ ಮತ್ತೆ ಪ್ರೇರಣೆ ಇಲ್ಲದೆ ಮತ್ತೆ ಈ ರೀತಿಯ ನಾಟಕ ಮತ್ತೆ ದೈವ ಕಟ್ಟಿ ಒಂದು ಒಂದು ಭಾಗದ ಕಡೆ ನಿಲ್ಲುವಂಥದ್ದು, ಮುಖ ನೋಡಿ ನ್ಯಾಯ ಕೊಡುವಂಥದ್ದು, ಹಣದ ಹಿಂದೆ ಬೀಳುವಂಥದ್ದು, ಇದು ಎಲ್ಲವನ್ನು ಮಾಡಿದಂಥ ಇಷ್ಟರವರೆಗೆ ಎಲ್ಲ ದೈವ ನರ್ತಕರಾಗಲಿ, ಚಾಕಿರಿಗಳಾಗಲಿ, ಗುತ್ತಿನವರಾಗಲಿ ಅವರ ಅಂತ್ಯವು ಭಾರಿ ಕಠಿಣ ರೀತಿಯಲ್ಲಿ ಕಂಡಿದೆ.
ಕಂಡಿದೆ. ಆದ್ದರಿಂದ ಇವತ್ತಿಗೂ ಈ ನಿಯಮಗಳು ಇಲ್ಲದಿಲ್ಲ. ಯಾರು ಇವತ್ತು ಸನ್ಮಾನಕ್ಕೆ, ಪ್ರಶಸ್ತಿಗೆ, ಅರ್ಜಿಗೋ ಕೆಲವು ಕೇಳ್ಬೋದು ಗೌರವ. ನಮ್ಮನ್ನು ನೋಡಿ, ನಮ್ಮ ಈ ದೈವನರ್ತಕರಿಗೆ ಮಾತ್ರ ಸಾರ್ವಜನಿಕವಾದಂಥ, ಯಾಕಂತ ಹೇಳಿದ್ರೆ ಒಮ್ಮೆ ನಿಮಗೆ ಆ ಕಲಸಧಾರಣೆಯಾಗಿ ಮುದ್ರಾಧಾರಣೆಯಾಗಿ ನೀನು ಇಂಥದೇ ಆ ಯೋಗ ನಿನ್ನ ತಾಯಿಯ ಗರ್ಭದಲ್ಲಿ ನೀನೇ ನನ್ನ ಸಿರಿಮುಡಿ ಏರಿಸುವಂಥ ದೈವ ಕೊಟ್ಟಂಥ ಅಪ್ಪಣೆಯ ಪ್ರಕಾರ ಆ ವ್ಯಕ್ತಿ ತೀರ್ಮಾನದಲ್ಲಿ ಯಾವುದೇ ಲೋಕದ ವಿಲಾಸಿ ಬದುಕಿಗಾಗಲಿ ಬಯಸಬಾರ್ದು. ಆತನೊಬ್ಬ ಸಂಪೂರ್ಣವಾದಂಥ ತ್ಯಾಗಮಯಿಯಾಗಿರುವಂಥದ್ದು ಇರುವಂಥದ್ದು.
ಓಕೆ ಓಕೆ ಎಸ್, ಕಾರ್ಯಕ್ರಮದ ಕೊನೆಯದಾಗಿ ಒಂದು ಪ್ರಶ್ನೆಯನ್ನು ಹೇಳ್ತೇನೆ. ಈ ಕೆಲವೊಂದು ಕಡೆಗಳಲ್ಲಿ ಒಂದು ನಂಬಿಕೆ ಇದೆ, ಈ ದೈವದ ಕಡ್ಸಲೆಯನ್ನ ಹೊರಗಿಂದ ಬಂದಿರುವಂತಹ ವ್ಯಕ್ತಿಗಳಿಗೆ ಮುಟ್ಟಿಸಬಾರದು, ದೈವ ಕಟ್ಟಿರುವಂತಹ ನರ್ತಕ ಜನರಿಗೆಲ್ಲ ಮುಟ್ಟಿಸಬಾರ್ದು. ಆದರೆ ಕೆಲವರ ವಾದಗಳಿವೆ, ದೈವಗಳ ಕಡ್ಸಲೆಗಳನ್ನು ಕೇಳುವಂಥದ್ದೇ ದೈವಗಳು ಮತ್ತು ಅದನ್ನು ಕೊಡುವಂಥದ್ದು ಕೂಡ ಇದೇ ಮನುಷ್ಯರು, ಅವರೇ ಕೊಟ್ಟಿರುವಂತಹ ಕಡ್ಸಲೆಯನ್ನು ಮತ್ತೆ ಅವರಿಗೆ ದೈವ ಮುಟ್ಟಿಸುವುದರಲ್ಲಿ ತಪ್ಪೇನಿದೆ, ಇದರಲ್ಲಿ ಏನು ತೊಂದರೆಗಳಿವೆ ಅಂತ ಹೇಳಿ.
ಈಗ ಆ ರೀತಿಯ ಮಾತನ್ನಾಡಿದವನು ನಿಮ್ಮ ಹತ್ರ ಆ ರೀತಿಯ ಪ್ರಶ್ನೆ ಒಬ್ಬ ಕೇಳಿದ್ದೇ ಇದ್ದರೆ, ಮಾತಾಡಿದ್ದೇ ಇದ್ದರೆ ಅದು ಯಾವಾಗ ಕೇಳಿರ್ಬೋದು?
ಹ್ಮ್ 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 ಹ್ಮ್
ಯಾಕೆ ಅಂತ ಹೇಳಿದರೆ ನೀವು ಆ ಒಂದು ನಿಜವಾದ ಕಾರ್ಮಿಕ ಇರುವಂಥ ಒಂದು ಗ್ರಾಮ ದೈವ ಸಂಬಂಧಿ ವಿಚಾರಕ್ಕೆ ಒಬ್ಬ ವ್ಯಕ್ತಿ ಈ ರೀತಿಯ ಮಾತನ್ನು ಉಪಯೋಗಿಸಿದ ಅಂತ ಹೇಳಿದರೆ ಆ ಮನುಷ್ಯನನ್ನು ಎರಡು ವರ್ಷಗಳ ನಂತರ ಒಮ್ಮೆ ನೋಡಿ ಅಂತ
ಹ್ಮ್ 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 ಹ್ಮ್
ನೀವು ನೋಡಿ ಅಂತ, ಮಾನಸಿಕವಾಗಿಯೋ ಆರ್ಥಿಕವೋ.
ಹ್ಮ್
ಯಾಕಂತ ಹೇಳಿದರೆ ದೈವದ ಕಲದಲ್ಲಿ ನೀವು ಹೊರಗಡೆ ಬರು ಅಲ್ಲಿ ಬಂದಾಗ ನೀವು ರಾಜಕಾರಣಿಯಾಗಿ ಎಷ್ಟು ದೊಡ್ಡ ವ್ಯಕ್ತಿಗಳಾಗಿ ಏನೇ ಆಗಲಿ ಅದರ ಮುಂದೆ ಬಂದಾಗ ಎಲ್ಲವನ್ನು ಬಿಟ್ಟು ತಲೆ ತಗ್ಗಿ ಶರಣಾಗತಿಯ ಭಾವದಲ್ಲಿ ಬರುವಂಥದ್ದು.
ಹ್ಮ್ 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 ಖಂಡಿತ.
ನೀವು ನಾನು ಕೊಟ್ಟ ಕರ್ತಲೆ ನನ್ನನ್ನು ಮುಟ್ಟಿಸಿದರೆ ಏನಾಗುತ್ತದೆ ಅಂತ ಕೇಳಿದರೆ ಅವನಲ್ಲೇ ಕೇಳಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಸ್ಥಿತಿಗೆ ಬಂದು ಮುಟ್ಟಿರ್ತಾನೆ ಅವನು.
ಹ್ಮ್
ಮತ್ತು ದೈವದ ದೈವದ ಯಾವುದೇ ಒಂದು ದೈವದ ಆಯುಧವನ್ನು ನೀವು ಅದಕ್ಕೆ ಹೂವು ಹಾಕಿ ಅದನ್ನು ಕೊಟ್ಟ ನಂತರ ಅದನ್ನು ತೆಗೆಯುವಾಗ ಎಲ್ಲ ಕಡೆಯೂ ನಿಯಮ ಇದೆ.
ಹ್ಮ್ ಹ್ಮ್
ಮತ್ತು ಯಾವುದೇ ಒಬ್ಬ ಇಲ್ಲಿ ಕಾಂತಿ ತೋರಿಸಿದ ಹಾಗೆ ನೇರ ಅದರ ಒಳಗಡೆ ಹೋಗಿ ಕತ್ತಿಯನ್ನು ತಗೊಂಡು ಬಂದು ಖಡ್ಗ ಇದು ಕರ್ತಲೆಯನ್ನು ತಗೊಂಡು ತಲೆಗೆ ಒಡೆಯುವುದು, ಈ ಮನುಷ್ಯನನ್ನು ನೀವು ಮುಂದಿನ ದಿನ ನೋಡಬೇಕು ಇನ್ನು ಮೂರು ವರ್ಷ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಆರಂಭ ಆದದ್ದು ಬಹುಶಃ ಒಂದು ಎರಡು ವರ್ಷದಿಂದ ಕರ್ತಲೆಯನ್ನು ಹೊರಗೆ ತರುವಂಥದ್ದು.
ಓಕೆ, ಅಂದರೆ
ಈ ಬಟ್ಟಲಲ್ಲಿ ಹೊಡೆಯುವಂಥದ್ದು ಒಂದು ನಾಲ್ಕು ವರ್ಷ ಆಯಿತು.
ಎಣ್ಣೆ ಬೂಲ್ಯದಲ್ಲಿರುವಾಗ ಕಡ್ಸಲೆ
ಎಣ್ಣೆ ಬೂಲ್ಯ ಆರಂಭ ಆಗಿ ಒಂದು ನಾಲ್ಕರಿಂದ ಐದು ವರ್ಷ.
ಅಲ್ಲಲ್ಲ, ಎಣ್ಣೆ ಬೂಲ್ಯದಲ್ಲಿರುವಾಗ ಕಡ್ಸಲೆಗಳನ್ನ ಬಳಸುವಂತಿಲ್ಲ ಅಂತ ಹೇಳುವಂಥದ್ದಾ?
ಇಲ್ಲ ನೋಡಿ, ಕರ್ತಲೆಗೆ ನೀವು ಒಂದು ದೈವದ ನೀವು ಗಮನಿಸಿ, ದೈವದ ಕರ್ತಲೆಯನ್ನು ಒಂದು ಸಾಮಾನ್ಯ ರೀತಿಯಲ್ಲಿ ಒಂದು ಕರ್ತಲೆಯನ್ನು ನಿಮಗೆ ದೈವಕ್ಕೆ ಕೊಟ್ಟಾಗ ದೈವ ಅದಕ್ಕೆ ಈಗ ಹೂವು ಹಾಕಿ ಅದರ ನಂತರ ಅದು ಇರುವಂಥ ಚವಲವನ್ನು ಇಲ್ಲಿ ಹಾಕಿ ಕೈಯನ್ನು ಹಿಡಿದು ನಂತರ ಅದನ್ನು ಅಷ್ಟು ಕ್ರಮವಾಗಿ ಪಡೆಯುವಂಥದ್ದು.
ಹ್ಮ್ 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 ಖಂಡಿತ. ಹ್ಮ್
ಒಂದು ವೇಳೆ ನೀವು ಅದನ್ನು ಆವರಣವಾಗಿ ಆ ಒಂದು ಆ ತಿನ್ನುವಂಥ ಆಹಾರ ನಡೆಯುವಾಗಲೇ ಇರ್ತದೆ.
ಹ್ಮ್
ಪತ್ತಿಚ್ಚಿ ಕೈಗಾರಿಕೆ ಏರಾದ ಕೊರ್ಪ ಆಹಾರ ಸ್ವೀಕಾರ.
ಅಂತೇಳಿ ಕೊಡುವಂಥದ್ದು.
ಹ್ಮ್
ಒಮ್ಮೆ ಆಯುಧ ಇನ್ನೊಬ್ಬನ ಕೈಗೆ ಹೋಗಿ ಮರಳಿ ಮತ್ತೆ ಬರಬೇಕಿದ್ರೆ ಅಲ್ಲಿ ಎರಡೂ ಕೈಗೆ ನೀರು ಹಾಕಬೇಕು.
ಹ್ಮ್ ಹ್ಮ್
ಅದರ ನಂತರ ಒಂದು ಗಂಧಬುಲ್ಯ ಕೊಡ್ತಾರೆ, ಆ ಗಂಧಬುಲ್ಯವನ್ನು ಹೀಗೆ ಮಾಡಬೇಕು, ಅದನ್ನು ಪಂಚಜಿಟಿಗೆ ಕೋಲ್ಜಿಟಿಗೆ ಇಡಬೇಕು, ಅದರ ನಂತರ ಕೈಗೆ ಹೂವು ಹಾಕಬೇಕು, ಆ ಹೂವನ್ನು ಹಾಕಿದ ನಂತರ ಮತ್ತೆ ಕರ್ತಲೆಯನ್ನು ಇಡುವಂಥದ್ದು.
ಹ್ಮ್ ಖಂಡಿತ. ಹ್ಮ್ ಹ್ಮ್ ಖಂಡಿತ.
ಇಂಥ ಒಂದು ಕರ್ತಲೆಯನ್ನು ಯಾರೇ ಒಬ್ಬ ಪ್ರಶ್ನೆ ಮಾಡ್ತಾನೆ, ಈ ಕರ್ತಲೆಯನ್ನಂತ ಹೇಳಿದರೆ ಏನಾಗ್ಬೋದು, ಈ ಕರ್ತಲೆಯನ್ನು ನೇರ ತರ್ತಾನೆ ಅಂತ ಏನಾಗ್ಬೋದು.
ಹ್ಮ್ ಹ್ಮ್
ಅದೇ ರೀತಿ ದೈವದ ಯಾವುದೇ ಆಯುಧ ಭಂಡಾರ ಚಾಕಿರಿ ಮನೆ ಮಾನಿ ಯಾರನ್ನಾಗಲಿ ಶರ್ಟು ಬನಿಯಾನುಗಳನ್ನು ಎಲ್ಲ ತೆಗೆದು ಬರೇ ಮೈಯಲ್ಲಿ ಶ್ವೇತವಸ್ತ್ರಧಾರಿಗಳಾಗಿ ಮುಟ್ಟಬೇಕು. ಬಿಳಿ ಬಟ್ಟೆ ಬಟ್ಟೆ ಹಾಕಿದವನನ್ನು ಮುಟ್ಟಬಾರದು, ಬಟ್ಟೆ ಹಾಕೊಳ್ಳುವಂಥ ಕ್ರಮವೂ ಇಲ್ಲ.
ಓಕೆ, ಎಸ್ ಎಸ್ ಧನ್ಯವಾದಗಳು. ಅಂದರೆ ಈ ವಿಚಾರವಾಗಿ ನಾವು ಮಾತಾಡ್ತಾ ಹೋದರೆ ಇನ್ನೂ ಹಲವು ಗಂಟೆಗಳೇ ಬೇಕಾಗ್ಬೋದೇ ಏನೋ. ಅದಕ್ಕೆ ತುಳುವಲ್ಲಿ ಮಾತಿದೆ, daivaaradhane ವಿಚಾರ ಅನ್ನುವಂಥದ್ದು ಅವು ಪನಿಯರ ಪೊಂಡ ಮುಗಿಯಂದಿನಂಚಿನ ಪನ್ಪುನಾಂಡ ಪುಲ್ಯಾನೇಟದ ಏಕಮಾತ್ರ ಸಂಸ್ಕೃತಿ ಅಥವಾ ಆಚರಣೆ ಅಂತ. ಹಾಗಾಗಿ ಸಮಯದ ಅವಕಾಶ ನಮಗೆ ತುಂಬಾ ಕಡಿಮೆ ಇದೆ, ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ. ಸೊ ಇಲ್ಲಿ ತನಕ ನಮಗೆ ಹಲವು ವಿಚಾರಗಳ ಕುರಿತಾಗಿ, ಹಲವು ಸಂಶಯಗಳ ಕುರಿತಾಗಿ ಉತ್ತರವನ್ನು ತಮ್ಮಿಂದ ಪಡೆದುಕೊಳ್ಳುವಂಥ ಅವಕಾಶ ಸಿಕ್ಕಿದೆ. ಸೊ ಧನ್ಯವಾದಗಳು ThammannaShetty ಅವರಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ. ಎಸ್, ಇದಾಗಿತ್ತು ಇವತ್ತಿನ ಜನಧ್ವನಿಯ ವಿಶೇಷ. ಸೊ ಆಚರಣೆಯ ವಿಚಾರದಲ್ಲಿ ಯಾವುದೇ ಪ್ರಶ್ನೆಗಳು ಬೇಡ ಅನ್ನುವಂಥದ್ದು ನಾವು ಪ್ರತಿ ಬಾರಿ ಹೇಳಿಕೊಂಡು ಬರ್ತಾ ಇರುವಂಥದ್ದು. ಅದು ಅನೇಕ ವರ್ಷಗಳಿಂದ ಬಂದಿರುವಂತಹ ಕಟ್ಟುಪಾಡುಗಳು, ಅದನ್ನು ನಾವು ಒಮ್ಮಿಂದ ಮೇಲೆ ಬದಲಾವಣೆ ಮಾಡಿಕೊಳ್ತೀವಿ ಅನ್ನುವಂತಹ ಅಹಂಗಳು ಅಥವಾ ಜಿದ್ದಿಗೆ ಬೀಳುವಂಥದ್ದು ಬೇಡ ಅನ್ನುವಂಥದ್ದು ಮತ್ತೊಮ್ಮೆ ಇಲ್ಲಿ ಹೇಳ್ತಾ ಇದು ಇವತ್ತಿನ ಜನಧ್ವನಿಯ ವಿಶೇಷ. ಸೊ ಮುಂದಿನ ಜನಧ್ವನಿಯಲ್ಲಿ ಇನ್ನೊಂದು ಸುದ್ದಿಯ ಜೊತೆಗೆ ಭೇಟಿಯಾಗೋಣ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ nammatv.